Bharjari Bachelors Season two ಕಾರ್ಯಕ್ರಮವು ಆರಂಭವಾಗಿದ್ದು, ಇದರಲ್ಲಿ ಈಗ ಒಟ್ಟು ಇಪ್ಪತ್ತು ಸ್ಪರ್ಧಿಗಳಿದ್ದು, ಆ ಇಪ್ಪತ್ತು ಸ್ಪರ್ಧಿಗಳು ಯಾರೆನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀನ ವಿನ್ನರ್ ಆಗಿರುವ ಹುಲಿ ಕಾರ್ತಿಕ್, ಎರಡನೆಯದಾಗಿ ಮಹಾನಟಿ ಖ್ಯಾತಿಯ ಗಗನ ಬಾರಿ, ಮೂರನೆಯದಾಗಿ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್, ನಾಲ್ಕನೆಯದಾಗಿ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ಸುಕೃತ ನಾಗ್, ಐದನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಉಲ್ಲಾಸ್, ಆರನೆಯದಾಗಿ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಅನನ್ಯ ಅಮರ್, ಏಳನೆಯದಾಗಿ ಸರಿಗಮಪ ಸೀಸನ್ ಇಪ್ಪತ್ತರ ವಿನ್ನರ್ ಆಗಿರುವ ದರ್ಶನ್ ನಾರಾಯಣ್, ಎಂಟನೆಯದಾಗಿ ಬಿಗ್ ಬಾಸ್ ಖ್ಯಾತಿಯ ಪವಿ ಪೂವಪ್ಪ, ಒಂಬತ್ತನೆಯದಾಗಿ ಬುಲೆಟ್ ಪ್ರಕಾಶ್ ಅವರ ಮಗನಾಗಿರುವ ರಕ್ಷಕ್ ಬುಲೆಟ್, ಹತ್ತನೆಯದಾಗಿ ಲಕ್ಷಣ ಧಾರಾವಾಹಿ ಖ್ಯಾತಿಯ ವಿಜಯಲಕ್ಷ್ಮಿ, ಹನ್ನೊಂದನೆಯದಾಗಿ ಸರಿಗಮಪ ಸೀಸನ್ ಹದಿಮೂರರ ವಿನ್ನರ್ ಆಗಿರುವ ಸುನೀಲ್, ಹನ್ನೆರಡನೆಯದಾಗಿ ಅಮೃತಧಾರೆ ಧಾರಾವಾಹಿ ಖ್ಯಾತಿಯ ಅಮೃತ ನಾಯ್ಕ್, ಹದಿಮೂರನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಜೈನ್, ಹದಿನಾಲ್ಕನೆಯದಾಗಿ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ರಿಯಾಲಿಟಿ ಶೋ ಖ್ಯಾತಿಯ ಅಭಿಜ್ಞಾ ಭಟ್, ಹದಿನೈದನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರ್ಯ ಕುಂದಾಪುರ, ಹದಿನಾರನೆಯದಾಗಿ ಮಹಾನಟಿ ಖ್ಯಾತಿಯ ಅಮೃತಾ ರಾಜ್, ಹದಿನೇಳನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಭುವನೇಶ್, ಹದಿನೆಂಟನೆಯದಾಗಿ ಮಹಾನಟಿ ರಿಯಾಲಿಟಿ ಶೋನ ಸೆಕೆಂಡ್ ರನ್ನರ್ ಅಪ್ ಆಗಿರುವ ಧನ್ಯಶ್ರೀ, ಹತ್ತೊಂಬತ್ತನೆಯದಾಗಿ ಸರಿಗಮಪ ಖ್ಯಾತಿಯ ಪ್ರೇಮ್ ತಾಪ್, ಇಪ್ಪತ್ತನೆಯದಾಗಿ ಕನ್ನಡತಿ ಹಾಗೂ ಸೀತಾರಾಮ ಖ್ಯಾತಿಯ ರಮೋಲಾ. ಸೊ ಇವೆಲ್ಲ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂನ ಇಪ್ಪತ್ತು ಸ್ಪರ್ಧಿಗಳಾಗಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.